ನೀವು ಬಂಟರ ಶೆಟ್ಟಿ ಅಲ್ಲ ಅನ್ನುವಂಥ ವಿಚಾರಕ್ಕೆ ನಿಮ್ಮನ್ನ ತುಂಬಾ ಜನ ಕಾಲೆಳೆದಿದ್ದಾರೆ, ಹೀಯಾಳಿಸಿದ್ದಾರೆ, ಏನೇನೋ ಮಾತಾಡಿದ್ದಾರೆ ಅನ್ನೋ.
ಹ್ಮ್ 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 ಮಾಡಿದ್ದಾರೆ. ನಾನು ಶೆಟ್ಟಿಗಾರಲ್ಲ, ಬೇರೆ ಯಾವುದು ಸಿಗದೆ ಇದ್ದಾಗ ಜಾತಿ ವಿಷಯ ತಗೊಂಡ್ರು. ಈಗ ಒಬ್ಬ ಕಲಾವಿದನನ್ನು ನೀವು ಪ್ರೀತಿಸಬೇಕಾದ್ದು ಅಥವಾ ಅವನ ಪ್ರತಿಭೆಯನ್ನು ಗುರುತಿಸಬೇಕಾದ್ದು ಜಾತಿಯಿಂದಲ್ಲ. ಜಾತಿ ಬೇಕಾಗೋದು ನಾವು ಹುಟ್ಟುವಾಗ, ಸಾಯುವಾಗ, ಮದುವೆ ಆಗುವಾಗ, ಅದಕ್ಕಿಂತ ಬೇರೆ ಜಾತಿ ಅಂತ ಬೇಕು. ಈಗ ನಾವೊಂದು ರಂಗದಲ್ಲಿದ್ದೇವೆ ಅಂತಾದರೆ ಕೆಟ್ಟದ್ದನ್ನು ಕೇಳಲಿಕ್ಕೂ ನಾವು ರೆಡಿ ಇರಬೇಕು, ಒಳ್ಳೆಯದನ್ನು ಕೇಳಲಿಕ್ಕೂ ನಾವು ಒಳ್ಳೆಯದನ್ನು ಹೇಳಿಸಿಕೊಳ್ಳೋದಕ್ಕೂ ನಾವು ರೆಡಿ ಇರಬೇಕು.
ನಡೆಯದಮ್ಮ ನನ್ನಾಟ ನಡೆವುದಮ್ಮ, ನಿನ್ನಾಟ ನಡೆಯದಮ್ಮ.
ಅದು ನಾ ಹೇಳಬೇಕಾದಲ್ಲ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಸರ್, ಈಗ ಯಾವುದೇ ಫೀಲ್ಡ್ ಆಗಲಿ ನೀವು ಉತ್ತುಂಗಕ್ಕೆ ಏರಿದ್ರಿ ಅಂತಂದಾಗ ಒಂದಿಷ್ಟು ಜನ ಕಾಲು ಎಳಿತಾರೆ.
ಹ್ಮ್ ಹ್ಮ್
ನಿಮ್ಮ ವಿಚಾರದಲ್ಲೂ ನಾನು ಕೇಳಿರುವಂಗೆ ಅಥವಾ ನೋಡಿರುವಂಗೆ ಒಂದು ವಿಚಾರ ತುಂಬ ಜನ ಆ ವಿಚಾರವನ್ನು ಇಟ್ಕೊಂಡು ಕಾಲೆಳೆದಿದ್ರು ಅಂತ ನನಗೆ ನಿಮ್ಮ ಬಗ್ಗೆ ವಿಚಾರದಾಗ ಗೊತ್ತಾಯಿತು.
ಹ್ಮ್
ಅದೇನಪ್ಪ ಅಂತ ಹೇಳಿದ್ರೆ, ನೀವು ಬಂಟರ ಶೆಟ್ಟಿ ಅಲ್ಲ ಅನ್ನುವಂಥ ವಿಚಾರಕ್ಕೆ ನಿಮ್ಮನ್ನು ತುಂಬ ಜನ ಕಾಲೆಳೆದಿದ್ದಾರೆ, ಹೀಯಾಳಿಸಿದ್ದಾರೆ, ಏನೇನೋ ಮಾತಾಡಿದ್ದಾರೆ ಅನ್ನೋದು ಗೊತ್ತು.
ಹ್ಮ್ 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 ಮಾಡಿದ್ದಾರೆ ಮಾಡಿದ್ದಾರೆ.
ಸೊ ಇದು ನಿಜಾನ? ಯಾಕೆ ಹಿಂಗಾಗುತ್ತೆ?
ಹ್ಮ್
ಅಂಥ ಪರಿಸ್ಥಿತಿಗಳನ್ನೆಲ್ಲ ನೀವು ಯಾವ ರೀತಿ ನಿಭಾಯಿಸಿದ್ರಿ ಅಂತ?
ಒಂದು, ಒಬ್ಬ ಕಲಾವಿದ ಬೇಕಾದ್ದು ಜಾತಿಯಿಂದ ಅಲ್ಲ, ಸಹಜ. ಈಗ ಒಂದು ನಮ್ಮವನು ಅಂತ ಆದಾಗ ಒಂದು ಪ್ರೀತಿ ಅಭಿಮಾನ ಇರುವಂಥದ್ದು ಸಹಜ. ಸತ್ಯ ಆಗಬೇಕು ಅಂತಿಲ್ಲ, ಸಹಜ ಅದು. ಆ ಓಲೈಕೆಗಳು ಅಥವಾ ಬೆಂಬಲಗಳು, ಪ್ರೋತ್ಸಾಹಗಳು, ಸಹಾಯಗಳು, ಇದು ನಮ್ಮ ಸಮಾಜದವನು ಎನ್ನುವಂಥ ಒಂದು ಪ್ರೀತಿ ಸಹಜವಾಗಿ ಇರ್ತದೆ. ನಾವು ಮೂಲತಃ ಕುರುಹಿನ ಶೆಟ್ಟಿ ಅಂತ. ನಾನು ಶೆಟ್ಟಿಗಾರಲ್ಲ. ತುಂಬ ಜನ ನನ್ನನ್ನು ಶೆಟ್ಟಿಗಾರ ಅಂತ ಹೇಳ್ಕೊಂಡು ತುಂಬ ಹಿಂದ್ಗಡೆಯಿಂದ ಇದು ಮಾಡಿದ್ದಾರೆ, ಬ್ರ್ಯಾಕೆಟ್ ಎಲ್ಲ ಹಾಕಿ ಯಾವ್ಯಾವುದೋ ಪೇಪರಲ್ಲಿ ಹಾಕಿದ್ದಾರೆ, ತುಂಬ ಹಿಂಸೆ ಕೊಡ್ಲಿಕ್ಕೆ ನೋಡಿದ್ದಾರೆ. ಅಂದರೆ ಒಬ್ಬ ಕಲಾವಿದನನ್ನು ಅವನು ಕುಡುಕ ಅಂತ ಹೇಳ್ಕೊಂಡು ಪ್ರಚಾರ ಮಾಡುವವರಿದ್ದಾರೆ, ಅಥವಾ ಅವನು ಇಸ್ಪೀಟ್ ಆಡುವವನು ಅಂತ ಹೇಳ್ಕೊಂಡು ಅವನ ಚಾರಿತ್ರ್ಯವಧೆ ಮಾಡುವವರಿದ್ದಾರೆ, ಅಥವಾ ಅವನು ಹೆಣ್ಮಕ್ಳ ಹಿಂದೆ ತಿರುಗಾಡುವವನು ಅಂತ ಮಾಡ್ತಾರೆ. ನಾವು Sthrivesha ಅವರು ಅಂತಂದ್ರೆ ಬೇರೆ ರೀತಿಯಲ್ಲಿ ಹೇಳುವವರಿದ್ದಾರೆ. ಅಂದರೆ ಎಲ್ಲಿ ಅವನನ್ನು ಅಂದರೆ ಏರ್ತಾ ಇರುವವನ ಕಾಲು ಎಳೆಯುವವರು ಬಹಳ ಜನ ಬೇರೆ ಬೇರೆ ರೀತಿಯಲ್ಲಿ ಯೋಚನೆ ಮಾಡ್ತಾರೆ. ದೇವರ ಅನುಗ್ರಹದಿಂದ ನನಗೆ ಅಂತ ಬ್ಯಾಡ್ ಹ್ಯಾಬಿಟ್ಗಳು ಯಾವುದು ಇಲ್ಲದೆ ಇರುವುದರಿಂದ ಬೇರೆ ಯಾವುದು ಸಿಗದೆ ಇದ್ದಾಗ ಜಾತಿ ವಿಷಯ ತಗೊಂಡ್ರು. ನಾನು ಎಲ್ಲಿಯೂ ಹೇಳ್ಕೊಳ್ಳಿಲ್ಲ, ನಾನು ಬಂಟರ ಶೆಟ್ಟಿ ಇದ್ದೇನಂತ ಎಲ್ಲಿಯೂ ಹೇಳ್ಕೊಳ್ಳಿಲ್ಲ. ನನ್ನ ಶಾಲೆ ಸರ್ಟಿಫಿಕೇಟ್, ನನ್ನ ಪಾಸ್ಪೋರ್ಟ್, ನನ್ನ ಆಧಾರ್ ಕಾರ್ಡ್ ಎಲ್ಲದರಲ್ಲಿ ಇರುವುದು ಶೆಟ್ಟಿ ಅಂತೇಳಿ ಇರುವಂಥದ್ದು. ಈಗ ಏನು ಶಾಲೆಯ ಸರ್ಟಿಫಿಕೇಟನ್ನು ನಾನು ಮಾಡಿರೋದಲ್ಲ, ಪಾಸ್ಪೋರ್ಟಿಗೆ ಅದೆಲ್ಲ ಬೇಕಲ್ಲ, ದಾಖಲಾತಿಗಳು, ಶಾಲೆಯ ದಾಖಲಾತಿಗಳು, ನಮ್ಮ ಜನ್ಮದ ಸರ್ಟಿಫಿಕೇಟ್ ಎಲ್ಲ ಬೇಕಲ್ಲ, ಬರ್ತ್ ಸರ್ಟಿಫಿಕೇಟ್ ಎಲ್ಲ ಬೇಕಲ್ಲ, ಅದರಿಂದ ಆಗುವಂಥದ್ದು. ನಾವು ಮೂಲತಃ ಕುರುಹಿನ ಶೆಟ್ಟಿ.
ಓಕೆ
ಕಾರ್ಕಳದಲ್ಲಿ ನಮ್ಮದು ತುಂಬ ಮನೆ ಇದೆ.
ಓಕೆ.
ಆಮೇಲೆ ಆ ಘಟ್ಟದ ಮೇಲೆ ತುಂಬ ಇದೆ.
ಹಾಂ ಹಾಂ.
ಇದು ಹಾಸನ ಆ ಕಡೆ, ಚಿಕ್ಕಮಗಳೂರು ಆ ಕಡೆ ಎಲ್ಲ. ಇಲ್ಲಿ ನಮ್ಮ ಈ ತುಳುನಾಡಲ್ಲಿ ಹೇಗೆ ಬಂಟೆ ಶೆಟ್ಟಿಗಳು ಪವರ್ಫುಲ್ ಆಗಿದ್ದಾರೆ, ಅಷ್ಟೇ ಪವರ್ಫುಲ್ ಅಲ್ಲಿ ಆ ಕಡೆ ಇದ್ದಾರೆ.
ಹ್ಮ್ ಹ್ಮ್
ನಾವು ನಮ್ಮ ಫ್ಯಾಮಿಲಿಯವರು ಆವಾಗ ಭೈರವರಸನ ಕಾಲದಲ್ಲಿ ಕಾರ್ಕಳಕ್ಕೆ ಬಂದು ಏನೋ ವ್ಯವಹಾರ ಮಾಡಿಕೊಂಡು, ನಮ್ಮದು ಬಟ್ಟೆ ವ್ಯಾಪಾರ, ಶೆಟ್ಟಿಗಾರರದ್ದು ಬಟ್ಟೆ ನೇಯುವ ಕೆಲಸ, ನಮ್ದು ಅದಲ್ಲ.
ಹ್ಮ್ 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 ಹ್ಮ್.
ನಾವು ಶೆಟ್ಟಿಗಾರರಲ್ವೇ ಅಲ್ಲ. ಶೆಟ್ಟಿಗಾರದ್ದು ನನಗೆ ನಾನು ಹೇಳಿಕೊಳ್ಳಿಕ್ಕೆ ನಾಚಿಕೆ ಅಂತದ್ದು ಬೇಕು.
ಅಲ್ವಾ? ಹಾಂ,
ನನಗೆ ಆ ಸಮಾಜದವರು ಹೆಲ್ಪ್ ಮಾಡ್ತಿದ್ರು ಏನೋ, ನಾನು ಇಲ್ವೇ ಇಲ್ಲ.
ಹೌದು. ಹ್ಮ್.
ನಾನು ಯಾವುದೋ ಒಂದು 2-3 ಸಂದರ್ಶನಗಳಲ್ಲಿ ಹೇಳಿದ್ದೀನಿ, ಬೇರೆ ಪೇಪರಲ್ಲಿ ಹಾಕುವಾಗಲೂ ಹೇಳಿದ್ದೀನಿ. ನಾನು ಇವಾಗಲೇ ಹೇಳ್ತಿರೋದೇ, ನಾನು ಎಲ್ಲಿಯೂ ಬಂಟ ಸಂಘದಲ್ಲಿ ನಾನು ಹೋಗಿ ಸದಸ್ಯ ಆಗಲಿಲ್ಲ.
ಹಾಂ
<laughs> ನಾನು ಯಾರ ಹತ್ರ, ನಾನು ನಿಮ್ಮವ ನನಗೆ ಹೆಲ್ಪ್ ಮಾಡಿದ್ದೆ, ನಾನು ಯಾರ ಹತ್ರನೂ ಕೇಳಿಲ್ಲ. ತುಂಬ ಅಭಿಮಾನಿಗಳಿದ್ದಾರೆ ನನಗೆ, ನನಗೆಲ್ಲರ ಅಭಿಮಾನಿಗಳಿದ್ದಾರೆ. ಈಗ ಒಬ್ಬ ಕಲಾವಿದನನ್ನು ನೀವು ಪ್ರೀತಿಸಬೇಕಾದ್ದು ಅಥವಾ ಅವನ ಪ್ರತಿಭೆಯನ್ನು ಗುರುತಿಸಬೇಕಾದ್ದು ಜಾತಿಯಿಂದಲ್ಲ. ಅಥವಾ ಒಬ್ಬನಿಗೆ ಜಾತಿ ಬಂದ ಕ್ಷಣದಲ್ಲಿ ಅವನ ಪ್ರತಿಭೆಯಲ್ಲಿ ಏನಾದರೂ ಬದಲಾಗುತ್ತದ? ಇಲ್ಲಲ್ಲ.
ಹ್ಮ್
ಹಾಗಿರುವಾಗ ಯಾಕೆ ಸುಮ್ಮನೆ ಆ ಅಪವಾದಗಳು ಬೇಕು? ನಾನು ಈಗಲೂ ಹೇಳ್ತೀನಿ, ಹಾಗೆ ನಮ್ಮ ಸರ್ನೇಮ್ ಶೆಟ್ಟಿ ಅಂತೇಳಿ ಇರುವಂಥದ್ದು, ಕುರುವಿನ ಶೆಟ್ಟಿ ಅಂತ ಅಷ್ಟು ಉದ್ದ ಎಲ್ಲಿಯೂ ಹಾಕೋದೇ ಇರೋದ್ರಿಂದ ನನ್ನನ್ನು ಶೆಟ್ಟಿ ಶೆಟ್ಟಿ ಅಂತೇಳಿ ಹಾಕ್ತಾ ಇರೋದು.
ಹ್ಮ್ ಹ್ಮ್
ನಮ್ಮ ಚಿಕ್ಕಪ್ಪ BV Shetty ಅಂತ ಹೇಳ್ಕೊಂಡು ಅವ್ರು ಕೆನರಾ ಬ್ಯಾಂಕ್ ಮ್ಯಾನೇಜರ್ ಆಗಿದ್ದರು. ಈಗ ತುಂಬ ಚಿಕ್ಕಮಗಳೂರು ಸೈಡ್ ತುಂಬ ಜನ ಇದ್ದಾರೆ, ತುಂಬ ಜನ ಇದ್ದಾರೆ.
ಓಕೆ. ಹ್ಮ್ ಹ್ಮ್ ಹ್ಮ್.
ಹೇಳಿಕೊಳ್ಳೋರು ಹೇಳ್ಕೊಳ್ತಾರೆ. ನಾನು ಅದು ಯಾವುದನ್ನು ನಾನು ತಲೆ ಕೆಡಿಸಿಕೊಳ್ಳೇ ಇಲ್ಲ.
ಓಕೆ.
ಯಾಕಂದ್ರೆ ನಾನು ಹೇಳಿದ್ದ ಹಾಗೆ ಆಯಿತು, ನಾನು ಜಾತಿ ಯಾವುದೇ ಆಗಿರ್ಬೋದು ಅಥವಾ ನನಗೆ ಏನೇ ಬ್ಯಾಡ್ ಹ್ಯಾಬಿಟ್ ಆಗಿರ್ಬೋದು, ಒಬ್ಬ ಕಲಾವಿದ ನಿಮಗೆ ಬೇಕಾದ ಸ್ಟೇಜಲ್ಲಿ ಅವನು ರಂಗಸ್ಥಳದಲ್ಲಿ ಏನು ಮಾಡ್ತಾನೆ ಅನ್ನೋದ್ರ ಮೇಲೆ ಕಲಾವಿದ ಮತ್ತೊಬ್ಬ ಪ್ರೇಕ್ಷಕನ ಸಂಬಂಧ ಇರುವಂಥದ್ದು.
ಹೌದು. ಹ್ಮ್ ಹ್ಮ್
ಇನ್ನು ಹೊರಗಡೆಯಿಂದ ನನ್ನ ಫ್ರೆಂಡ್ಶಿಪ್ ಬೇಕಾ?
ಹ್ಮ್ ಹ್ಮ್ ಹ್ಮ್.
ನಾವು ಈಗ ಹೊರಗೆ ಒಬ್ಬ ಸ್ನೇಹಿತನನ್ನಾಗಿ ಮಾಡ್ಕೊಳ್ತೇವೆ ಅಂತಾದರೆ ಅವನ ಹ್ಯಾಬಿಟಿಗೆ ನಾವು ಒಪ್ಕೊಳ್ಬೇಕು.
ಹೌದು
ಈಗ ನನ್ನ ಫ್ರೆಂಡ್ ಒಬ್ಬ ಸಿಗರೇಟ್ ಎಳಿತಾನಂತ ಆದರೆ ನನಗೆ ಸಿಗರೇಟ್ ಆಗೋದಿಲ್ಲ ಅಂತಾರೆ, ಒಂದು ಅವನ ಹತ್ರ ನಾವು ಬಿಡಲಿಕ್ಕೆ ಪ್ರಯತ್ನ ಮಾಡ್ಬೋದು. ಅಲ್ದ್ರೆ ಇಲ್ಲ ಅವನು ಬಿಡುವುದಿಲ್ಲ ಅಂತ ನಂಗೆ ಅವನ ಫ್ರೆಂಡ್ಶಿಪ್ ಬೇಕು ಅಂದ್ರೆ ನಾನು ಅದನ್ನು ಒಪ್ಕೊಳ್ಬೇಕು, ಆ ಹೊಗೆ ತಿನ್ನಬೇಕು ನಾನು.
ಹೌದು.
ಅದಲ್ಲ, ಈಗ ನಾವು ಬರೀ ಅವನನ್ನು ಏನು ಸ್ಟೇಜಲ್ಲಿ ಮಾತ್ರ ನೋಡ್ಕೋಣ, ಸರಿ ಒಳ್ಳೆ ಆ್ಯಕ್ಟರ್ ಒಳ್ಳೆ ಅಷ್ಟನ್ನೇ ಬಿಡಬೇಕು. ಅದರ ಬದಲು ಜಾತಿಯೇ ಬೇಕಾದ್ದು, ನಮ್ಮ ಜಾತಿಯವನು ಆದರೆ ಹೀಗೆ ಅಲ್ಲ, ಜಾತಿ ಅಲ್ದಿದ್ರೆ ಹಾಗೆ ಬೇಕು ಅಂತಿಲ್ಲಲ್ಲ. ಜಾತಿ ಬೇಕಾಗೋದು ನಾವು ಹುಟ್ಟುವಾಗ, ಸಾಯುವಾಗ, ಮದುವೆ ಆಗುವಾಗ, ಅದಕ್ಕಿಂತ ಬೇರೆ ಜಾತಿ ಅಂತ ಅದಕ್ಕೆ ಬೇಕು.
ಅಲ್ವಾ?
ಹಾಗೆ ನಾನು ಅದನ್ನು ಯಾವುದನ್ನು ಅಂದರೆ ತುಂಬ ವ್ಯಾಟ್ಸಪ್ ಗ್ರೂಪ್ಗಳಲ್ಲಿ ತುಂಬ ಚರ್ಚೆ ಮಾಡಿದ್ದಾರೆ, ಅದರ ಬಗ್ಗೆ ಪೇಪರಲ್ಲಿ ಹಾಕಿಸಿದ್ದಾರೆ, ಅಂತೂ ನನ್ನ ತೇಜೋವಧೆ ಮಾಡಲಿಕ್ಕೆ ತುಂಬ ಪ್ರಯತ್ನ ಪಟ್ಟಿದ್ದಾರೆ, ತುಂಬ ನೋವು ಕೊಟ್ಟಿದ್ದಾರೆ.
ತುಂಬ ನೋವನ್ನು ಅನುಭವಿಸಿದ್ದೀರ.
ಆದರೆ ನನಗೆ ಆ ಹೊತ್ತಲ್ಲಿ ಸಪೋರ್ಟ್ ಮಾಡಿದಂಥ ಕೆಲವಷ್ಟು ಜನ ಅಭಿಮಾನಿಗಳಿದ್ದಾರೆ.
ಹಾಂ ಹಾಂ.
ಇಲ್ಲ ನೀವು ಇದು ಮಾಡಬೇಡಿ, ಕುಗ್ಗಬೇಡಿ, ಅದು ಏನೇ ಇದ್ದರೂ ನಾವು ನೀವು ಸದಾ ನಿಮ್ಮ ಜೊತೆಗಿದ್ದಾರೆ. ನಾನು ಅವರನ್ನು ಮರೆಯಿದ್ರೆ ತುಂಬ ಜನ ಇದ್ದಾರೆ ನನ್ನ ಫ್ರೆಂಡ್ಸ್ಗಳೆಲ್ಲ. ಎಲ್ಲಿವರೆಗೆ ಅಂತ ಹೇಳಿದರೆ ಇಡೀ ಪೇಪರ್ ಬಂಡಲ್, ಆ ರೀತಿ ಪೇಪರ್ ಬಂಡಲನ್ನು ನಾನಿದ್ದ ಊರು ಸಿದ್ದಾಪುರದಲ್ಲಿರುವಾಗ ಅಲ್ಲಿಗೆ ಒಬ್ಬರು ಕಳಿಸಿಕೊಟ್ಟಿದ್ದಾರೆ. ಆ ಪಾಪ ನಿಜವಾಗಿ ನಾನು ಈಗಲೂ ನೆನಪು ಮಾಡಿದ್ರೆ, ಆ ಜಯ ಅಂತ ಹೇಳಿ ಅಲ್ಲಿ ಸಿದ್ದಾಪುರದಲ್ಲಿ ಒಬ್ಬ ಗೂಡಂಗಡಿ ಹುಡುಗ, ಅವನಷ್ಟು ಬಂಡಲನ್ನು ಮಾರ್ಲಿಕ್ಕೆ ಹಿಡಿದು ಒಳಗಡೆ ಡಸ್ಟ್ಬಿನ್ಗೆ ಹಾಕಿದ್ದಾನೆ ಅವನು. ಅವನು ಹೇಳಿದ, ನನಗೆ ಬೇಡ ಶಶಿ, ನನಗೆ ಅದರಿಂದ ಏನು ಒಂದು 50-500 ರೂಪಾಯಿ ನನಗೆ ಲಾಭ ಆಗ್ಬೋದು, ನನಗೆ ಅದ್ರ ಒಬ್ಬನ ಚಾರಿತ್ರ್ಯ ಹಾಳು ಮಾಡೋದ್ರಿಂದ ನನಗೆ ಬರೋ ದುಡ್ಡು ಬೇಡ ನನಗೆ ಅಂತೇಳಿ. ನಾವು ನಿಮ್ಮನ್ನು ಕಾಣ್ತಾ ಇದ್ದೇವೆ, ನಿಮ್ಮನ್ನು ಹತ್ತಿರದಿಂದ ಕಾಣ್ತಾ ಇದ್ದೇವೆ, ಜಾತಿಯಿಂದ ಅಲ್ಲ ಒಬ್ಬ ಬೇಕಾಗುವುದು ಮನುಷ್ಯ, ಅವನ ಮನುಷ್ಯ ಹೇಗೆ ಅವನ ವ್ಯಕ್ತಿತ್ವದಿಂದ ಬೇಕಾಗುವುದು ಅಂತೇಳಿ. ಈಗ ಹಾಗಾದ್ರೆ ಯಾವುದೇ ಒಬ್ಬ ಜಾತಿಯಲ್ಲಿ ಇರಲಿ, ಆ ಜಾತಿಯಲ್ಲಿ ಹುಟ್ಟಿದ ಎಲ್ಲ ಕಲಾವಿದರು ಒಳ್ಳೆ ರೀತಿಯಲ್ಲೇ ಕಾಣಿಸ್ಕೊಂಡಿದ್ದಾರೆ. ಕೆಲವರು ತುಂಬ ಮೇರು ಕಲಾವಿದರಾಗಿರ್ಬೋದು, ಕೆಲವರು ಪಾಪ ಏನು ಅರ್ಹತೆ ಇಲ್ಲದಿದ್ದ ಕಲಾವಿದರಾಗಿರ್ಬೋದು, ಅವರಲ್ಲಿ ಅಂಥ ಟ್ಯಾಲೆಂಟ್ಗಳು ಇಲ್ಲದೇ ಇರ್ಬೋದು, ಅಥವಾ ತುಂಬ ದುರಭ್ಯಾಸಗಳ ಪಿಂಡಗಳು ಕೆಲವು ಜಾತಿಯಲ್ಲಿ ಇರ್ಬೋದು. ನಾವು ಅದನ್ನು ಆಗ ಹಾಗಾದ್ರೆ ಜಾತಿ ಇಟ್ಕೊಂಡು ಏನು ಮಾಡ್ತೀರಿ? ನಾನು ಅದ್ರ ಬಗ್ಗೆ ಯಾವ ಕೀಳರಿಮೆ ಇಟ್ಟುಕೊಳ್ಳಿಲ್ಲ. ಆಯ್ತಾ? ಅಥವಾ ನಮ್ಮ ಜಾತಿಯವರು, ನಮ್ಮ ಕುರುಹಿನ ಶೆಟ್ಟಿ ಬಾಂಧವರು ನನ್ನನ್ನು ಎಂತ ನನಗೆ ಪ್ರಶಸ್ತಿ ಕೊಡಲಿಲ್ಲ, ನನಗೆ ಸಮಾರಂಭ ಸನ್ಮಾನ ಮಾಡಲಿಲ್ಲ ಅಂತ ನಾನು ಅದನ್ನು ಆ ಬಗ್ಗೆ ಟೆನ್ಷನು ಮಾಡಲಿಲ್ಲ. ಎಷ್ಟೋ ಜನರಿಗೆ ಗೊತ್ತಿರಲಿಕ್ಕೂ ಇಲ್ಲ, ಅಥವಾ ಗೊತ್ತಾಗ್ಲಿಕ್ಕೂ ಸಾಕು, ಈಗ ನಿಮ್ಮ ಇದರಿಂದ ಗೊತ್ತಾಗ್ಲಿಕ್ಕೂ ಸಾಕು. ತುಂಬ ಕೆಲವರಿಗೆ ಗೊತ್ತಿದೆ, ಕೆಲವರು ತುಂಬ ಖುಷಿ ಪಟ್ಟಿದ್ದಾರೆ, ಓ ನಮ್ಮಲ್ಲಿ ನಮ್ಮವರಿದ್ದಾರೆ ಅದು ಖುಷಿ ಪಟ್ಟಿದ್ದಾರೆ. ಸಹಜ ಇರುವಂಥ ಸಹಜ. ನಾವು ಅದೇ ಹೇಳಿದಲ್ಲ, ಈಗ ನಾವೊಂದು ರಂಗದಲ್ಲಿದ್ದೇವೆ ಅಂತಾದರೆ ಕೆಟ್ಟದ್ದನ್ನು ಕೇಳಲಿಕ್ಕೂ ನಾವು ರೆಡಿ ಇರಬೇಕು, ಒಳ್ಳೆಯದನ್ನು ಕೇಳಲಿಕ್ಕೂ ನಾವು ಒಳ್ಳೆಯದನ್ನು ಹೇಳಿಸಿಕೊಳ್ಳೋದಕ್ಕೂ ನಾವು ರೆಡಿ ಇರಬೇಕು. ಹಾಗಂತ ಆದರೆ ಒಳ್ಳೆಯದು ತುಂಬ ಹೊಗಳಿಕೆ ಸನ್ಮಾನಗಳಾದಾಗ ಭಯಂಕರವು ನನಗೆ ಹಾಗಾಯಿತು ಹೀಗಾಯಿತು ಅಂತ ಹೇಳ್ಕೊಂಡು ಮೇಲೆ ಏರು ಹಾರಿ ನಾವು ಹೆಚ್ಚು ಸಂಭ್ರಮಿಸುವುದಕ್ಕಿಂತ ಸಮಾಧಾನ ಚಿತ್ತದಲ್ಲಿರೋದು ಒಳ್ಳೆಯದು. ಆವಾಗ ಈ ಅವಮಾನ ಅಥವಾ ಏನೋ ಒಂದು ಸ್ವಲ್ಪ ಇದಾದಾಗ ನಮಗೆ ಹೆಚ್ಚು ಬೇಜಾರಾಗೋದಿಲ್ಲ. ಮನಸ್ಸನ್ನು ನಾವು ತಾಳ್ಮೆ ಸಮಚಿತ್ತದಲ್ಲಿ ಇಟ್ಟುಕೊಳ್ಳೋದು ತುಂಬ ಒಳ್ಳೆಯದು. ಮತ್ತೆ ಈ ನೋವುಗಳು ಬರ್ತಾ ಇದ್ದಾಗಲೂ ನಾವು ಗಟ್ಟಿಯಾಗ್ತಾ ಹೋಗೋದು, ನಮಗೂ ಆಗೊಂದು ಚಾಲೆಂಜಿಂಗ್ ಬರೋದು, ನಾವು ಅದನ್ನು ಮೀರಿ ನಿಲ್ಲಬೇಕು ಅಂತ ಹೇಳ್ಕೊಂಡು ನಮಗ ಇದು ಬರೋದು, ಒಂದು ಮನಸ್ಥಿತಿ ಗಟ್ಟಿ ಆಗ್ತಾ ಹೋಗೋದು ಆವಾಗಲ್ವ.
ಹ್ಮ್ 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 ನಿಜ ಸರ್.
ಬರಲಿ ಹೇಳಿ, ನನಗಿನ್ಯಾರು ಹುಡುಗಿ ಕೊಡೋದು ಬೇಡ.
ಹೌದು ಸರ್. ಈಗ ಗರ್ತಿ ಪಾತ್ರಕ್ಕೂ ನೀವು ಸಹಿ ಅಂದ್ಕೊಂತೀರಾ, ಇನ್ನೊಂದು ಕಡೆ ಗಯಾಳಿ ಪಾತ್ರವನ್ನು ಮಾಡ್ತೀರಾ, ಮತ್ತೊಂದು ಕಡೆ ಸೌಮ್ಯ ಪಾತ್ರವನ್ನು ಕೂಡ ನೀವು ನಿಭಾಯಿಸಿದಿರಾ.
ಹ್ಮ್ ಹ್ಮ್
ಸೊ ಅಲ್ಲಿ ನಿಮ್ಮ ಅಂಬೆ ಪಾತ್ರದ ಬಗ್ಗೆ ಯಾರ ಹತ್ರ ಕೇಳಿದ್ರು ಮಾತಾಡ್ತಾರೆ, ಯಾರ ಹತ್ರ ಕೇಳಿದ್ರು ಹೇಳ್ತಾರೆ.
ಹ್ಮ್
ಮತ್ತೆ ಇದ್ರ ಜೊತೆಗೆ ತೆಂಕು ಮತ್ತೆ ಬಡಗು ಎರಡೂ ಕಡೆ ನಿಭಾಯಿಸೋದು ಅಂದ್ರೆ ಬಹಳ ಕಷ್ಟ ಅಂತ ಸುಮಾರು ಜನ ಹೇಳೋದನ್ನ ಕೇಳ್ಪಟ್ಟಿದ್ದೆ.
ಹ್ಮ್ ಹ್ಮ್
ಹೆಂಗೆ ಇವೆರಡನ್ನು ಹೇಗೆ ನಿಭಾಯಿಸ್ತೀರಿ ಮತ್ತೆ ಇದೆಲ್ಲ ಹೇಗೆ ಸಾಧ್ಯ ಆಯ್ತು ಅಂತ?
ಸಾಧ್ಯ.
ಹಾಂ,
ನನಗೆ ಸೌಮ್ಯ ಪಾತ್ರಗಳೇ ಇಷ್ಟ, ಸೌಮ್ಯ ಪಾತ್ರಗಳೇ ಇಷ್ಟ.
ಓಕೆ. ಹ್ಮ್
ಆದರೆ ಬಹುತೇಕ ನನ್ನ ಮಾತಿನ ಧಾಟಿ ಅಥವಾ ಈಗ ನನ್ನ ಮನಸ್ಥಿತಿಗೂ ನನ್ನ ಚರ್ಯೆಗೂ ವ್ಯತ್ಯಾಸಗಳು ಇರ್ಬೋದು. ಒಬ್ಬ ನೋಡೋದಕ್ಕೆ ಕಟುಕನಾಗಿ ಕಂಡ್ರು ಅವನೊಳಗೆ ಸಾತ್ವಿಕ ಭಾವಗಳಿರ್ಬೋದು. ಒಬ್ಬ ಬಹಳ ನೋಡಲಿಕ್ಕೆ ಚಂದ ಇದ್ದಾನೆ, ನೋಡಲಿಕ್ಕೆ ಪಾಪದವನಂತಿದ್ದವನು, ಅವನೊಳಗೆ ಕಟುಕನ ಸ್ವಭಾವ ಇರ್ಬೋದು. ನನಗೆ ಆ್ಯಕ್ಚುಲಿ ಸೌಮ್ಯ ಪಾತ್ರಗಳು ಅಂತ ಹೇಳಿದ್ರೆ ಇಷ್ಟವೇ. ನಾನು ಚಂದ್ರಮತಿ, ದಮಯಂತಿ ಈ ಪಾತ್ರಗಳು ತುಂಬ ಇಷ್ಟಪಡ್ತೇನೆ, ಸೀತೆ ಅಂತ ಪಾತ್ರಗಳು ತುಂಬ ಇಷ್ಟಪಡ್ತೇನೆ.
ನಾನು ಸೈರಂಧ್ರಿ ಅಂತ ಪಾತ್ರ ನಂಗೆ ತುಂಬ ಇಷ್ಟದ ಪಾತ್ರ. ಲಂಕಾದಂಥ ಸೀತೆ, ಸೈರಂಧ್ರಿ ಪಾತ್ರ ನಾನು ತುಂಬ, ನನಗೆ ತುಂಬ ಕಣ್ಣೀರು ಬರ್ತದೆ. ಅದು ಗಾಡ್ ಗಿಫ್ಟು, ಅದು ನಾನು ಅನುಭವಿಸ್ತೇನೆ, ಎಲ್ಲ ಮಾಡ್ತೇನೆ. ಆದರೆ ನನ್ನನ್ನು ಜನ ಹೆಚ್ಚು ಇಷ್ಟಪಡೋದು ಈ ಜ್ವಾಲ, ಜಗಳ ಮಾಡೋ ಪಾತ್ರ, ಗಯ್ಯಾಳಿ ಪಾತ್ರವೇ, ಜ್ವಾಲ, ದೇವಯಾನಿ, ಇಂಥ ಪಾತ್ರಗಳಂತೂ ನನಗೆ ಅದು ಬ್ರ್ಯಾಂಡ್ ಆಗಿದೆ. ಅಂಥ ಪ್ರಸಂಗಗಳಿಟ್ಟು ನನ್ನನ್ನು ಕರೀತಾರೆ. ಈಗ ಅಂಬೆಯು ಸೌಮ್ಯ ಪಾತ್ರವೂ ಹೌದು, ಅದರಲ್ಲೆಲ್ಲವೂ ಉಂಟು, ಗಲಾಟೆ ಮಾಡುವಂಥದ್ದು ಉಂಟು, ಎಲ್ಲವೂ ಉಂಟು. ಹಾಗಂತ ನಾನು ಆದರೆ ನಾನು ಮಾಡುವ ಎಲ್ಲ ಪಾತ್ರ ನಾನು ಪ್ರೀತಿಸ್ತೇನೆ. ನನಗೆ ಇದೇ ಪಾತ್ರ ಇಷ್ಟ ಅಂದರೆ ನಾನು ಅದೇ ಪಾತ್ರಕ್ಕೆ ನಾನು ಬ್ರ್ಯಾಂಡ್ ಆಗಲಿಲ್ಲ. ನಾನು ಇದು ಮಾತ್ರ ಮಾಡ್ತೇನೆ, ನಾನು ಅದು ಮಾಡೋದಿಲ್ಲ ಅಂತ ನಾನು ಎಲ್ಲಿಯೂ ಹೇಳಲಿಲ್ಲ. ಯಾವ ಪಾತ್ರ ಇದ್ದರೂ ನಾನು ಮಾಡೋ ಪಾತ್ರವನ್ನು ಖುಷಿಯಿಂದ ಮಾಡಿದ್ದೇನೆ, ಇಷ್ಟಪಟ್ಟು ಮಾಡಿದ್ದೇನೆ. ಹಾಗಾಗಿ ಆಮೇಲೆ ಇದು ತೆಂಕುತಿಟ್ಟಿಗೂ ಬಡಗುತಿಟ್ಟಿಗೂ ಅಂತ ಹೇಳಿದರೆ, ತೆಂಕುತಿಟ್ಟಲ್ಲಿ ಪಾತ್ರಗಳನ್ನು ತುಂಬ ಗಂಭೀರವಾಗಿ ಚಿತ್ರಿಸಬೇಕಾಗುತ್ತದೆ. ಈಗ ಸೀತೆ ಅಂತ ಪಾತ್ರ ಮಾಡಿದರೆ, ದ್ರೌಪದಿ ಅಂತ ಪಾತ್ರಗಳನ್ನು ಮಾಡಿದರೆ ಅಲ್ಲಿ ಕುಣಿಯುವ ಕ್ರಮವೇ ಇಲ್ಲ. ಅದು ಗಂಭೀರ ಪಾತ್ರಗಳು ಅಂತ.
ಓಕೆ.
ಗಂಭೀರ ಪಾತ್ರಗಳು ಹೆಚ್ಚು ಕುಣಿಲಿಕ್ಕಿಲ್ಲ ಅಂತ ಹೇಳಿಕೊಂಡು ಮೊದಲಿಂದಲೂ ಅದೊಂದು ಸಂಪ್ರದಾಯ. ಸೀತೆ ಅಂತ ಪಾತ್ರಗಳು ಕುಣಿಲಿಕ್ಕಿಲ್ಲ, ಒಂದು ಚಂದದ ನಾಲ್ಕು ಮಾತಾಡಿಕೊಂಡು ಬರೋದು. ಗರತಿ ಪಾತ್ರಗಳು ಹೆಚ್ಚಾಗಿ ಕುಣಿಯುವ ಭಾರೀ ಕಡಿಮೆ, ಕುಣಿಲಿಕ್ಕಿಲ್ಲ. ಆದರೆ ಬಡಗುತಿಟ್ಟೆಲ್ಲ ಹಾಗಲ್ಲ, ಕುಣಿಬೇಕು ಪಾತ್ರಗಳು. ಪಾತ್ರಗಳು ಕುಣಿಲೇಬೇಕು. ಯಾಕಂದ್ರೆ ಆ ಪಾತ್ರಗಳಿಗೆ ಅಂದರೆ ಕುಣಿಯುವ ಕ್ರಮಗಳು ಹೇಗೆ ಅಂತ ವ್ಯತ್ಯಾಸ ಉಂಟು. ಈಗ ಚಂದ್ರಚರಿತ್ರೆ ವಿಷಯ ಕುಣಿದ ಹಾಗೆ ಬಬ್ರುವನ ಕಾಲದ ಚಿತ್ರಾಂಗದೆ ಕುಣಿಯುವುದಲ್ಲ. ಈಗ 16 ವರ್ಷದ ಹುಡುಗಿ ಕುಣಿಯುವುದಕ್ಕೂ 40 ವರ್ಷದ ಒಂದು ಹೆಂಗಸು ಕುಣಿಯುವುದಕ್ಕೂ ವ್ಯತ್ಯಾಸಗಳುಂಟು. ಓಡಾಟ ಸಾಮಾನ್ಯ ಮನೆಯಲ್ಲಂತಾದರೂ ಕಾಲೇಜು ಹುಡುಗಿಯರು ಓಡಾಡುವುದಕ್ಕೂ ಒಂದು 4 ಮಕ್ಕಳ ತಾಯಿ ಓಡಾಡೋದಕ್ಕೂ ವ್ಯತ್ಯಾಸಗಳಿಲ್ವ? ಅದನ್ನು ನಾವು ಬಿಂಬಿಸಬೇಕಾದ ಆ ಸ್ವಭಾವ ಸ್ವರೂಪಗಳನ್ನು ನಾವು ಬಿಂಬಿಸಬೇಕಾದ ಇರುವಂಥದ್ದು. ತೆಂಕುತಿಟ್ಟಲ್ಲಿ ಪಾತ್ರ ಮಾಡುವಾಗ ಹೆಚ್ಚು ಮಾತಿನ ಬಗ್ಗೆ ಅಥವಾ ಸ್ವಭಾವಗಳ ಬಗ್ಗೆ ತುಂಬ ಗಮನ ಕೊಡ್ತಾರೆ, ತುಂಬ ಗಮನ ಅದಕ್ಕೆ. ಅಲ್ಲಿ ಕುಣಿತಕ್ಕೆ ತುಂಬ ಪ್ರಾಶಸ್ತ್ಯ ಕೊಡ್ತಾರೆ ಅಂತ ನಾನು ಹೇಳುವುದಿಲ್ಲ. ಕುಣಿತವೂ ಬೇಕು. ನಾನು ಅದನ್ನು ಬೇರೆ ಹಿರಿಯ ಭಾಗವತರಲ್ಲಿ ಕೇಳಿದ್ದೆ, ಕುರಿಯ ಗಣಪತಿ ಶಾಸ್ತ್ರಿಗಳದ್ದು ಭಾಗವತರಲ್ಲಿ ನಾನು ಹೀಗೆ ಕೇಳಿದ್ದೆ. ದಾಕ್ಷಾಯಿಣಿ ಎಲ್ಲ ಈಗ ನಮ್ಮ ಬಡಗತಿಯಲ್ಲಿ ತುಂಬ ಕುಣಿತೇವೆ ನಾವು, ಒಂದೆರಡು ಪದ್ಯಕ್ಕೆ ತುಂಬ ಕೆಲಸ ಮಾಡ್ತೇವೆ. ನಾನು ಕೇಳಿದೆ, ಇಲ್ಲ ಕುಣಿಬಹುದು ಹೇಳಿದರು. ಯಾವ ಪದ್ಯಕ್ಕೆ ಅಲ್ಲಿ ಬಿಡ್ತಿಗೆ ಅಂತ ಕೊಡ್ತಾರೆ, ಆ ಬಿಡ್ತಿಗೆ ಉಂಟು ಅಂತ ಆದರೆ ಆ ಪಾತ್ರಗಳು ಕುಣಿಬಹುದು ಅಂತ. ಕುಣಿತ ಹೇಗಿರ್ಬೇಕೆನ್ನೋದು ಮುಖ್ಯ, ಅದನ್ನು ನಾವು ತಿಳ್ಕೊಳ್ಬೇಕಾದ್ದು. ಅದು ಯಾವ ಕ್ರಮದಲ್ಲಿ ಮಾಡಿಕೊಂಡು ಹೋಗಬೇಕೆನ್ನುವಂಥದ್ದು ಇರುವಂಥದ್ದು. ಮತ್ತೆ ಎಲ್ಲ ಈಗ ಸಾಧಾರಣ ನಾನು ಕಾಸರಗೋಡು, ಕೇರಳದ ಬಾರ್ಡರ್ ಕಾಸರಗೋಡಿಂದ ಹಿಡಿದು ಈ ಕಡೆ ಕಾರವಾರದವರೆಗೆ, ಆ ಕಡೆ ಶಿವಮೊಗ್ಗ ಮಲೆನಾಡುಗಳ ಕಡೆಗೆ, ಈ ಕಡೆ ಶಿರಸಿ ಯಲ್ಲಾಪುರ, ಎಲ್ಲ ಪ್ರಾಂತ್ಯಗಳಲ್ಲಿ ನಾನು ಓಡಾಡಿದ್ದೇನೆ. ತೆಂಕುತಿಟ್ಟಲ್ಲಿ ಇರಲಿ ಬಡಗುತಿಟ್ಟಲ್ಲಿ ಇರಲಿ, ದೇವರ ಅನುಗ್ರಹದಿಂದ ನನ್ನನ್ನು ಮೆಚ್ಚಿದ್ದಾರೆ. ಅಥವಾ ಒಂದು ಈ ಏನು ಹೇಳ್ತೀರಿ ಜವಾಬ್ದಾರಿ ಪಾತ್ರ, ಇನ್ನೊಂದು ಸ್ಪರ್ಧಾತ್ಮಕ ಪಾತ್ರಗಳು ಅಂತ ಚಾಲೆಂಜಿಂಗ್ ರೋಲ್ಗಳಂತ ಇರ್ತದೆ. ಈಗ ದಾಕ್ಷಾಯಿಣಿ ಎಲ್ಲ ಚಾಲೆಂಜಿಂಗ್ ರೋಲ್ಗಳು ಹೊಕ್ಕಿದ ಒಮ್ಮೆ ಎಂಟ್ರೆನ್ಸ್ ಆದರೆ ಸಾಧಾರಣ 1.75 ಗಂಟೆ ಮತ್ತೆ ನಮಗೆ ಕೂತ್ಕೊಳ್ಳಿಕ್ಕೂ ಪುರ್ಸೊತ್ತಿಲ್ಲ.
ಓಕೆ ಓಕೆ ಹೋ ಹೋ ಆ ಥರ ಇರುತ್ತೆ.
ಆ ರೀತಿ ಮುಗಿಸ್ಕೊಂಡು ಮತ್ತೆ ಪುನಃ ಅದು ಎಂಡ್ ಆಗೋದು ಹೇಗೆ ಅಂತ ಹೇಳಿದ್ರೆ ಮತ್ತೆ ಪುನಃ ಜೋರಲ್ಲೇ ಎಂಡ್ ಆಗೋದು. ಎಲ್ಲ ಕೆಲವು ಪಾತ್ರಗಳು ನಿಮಗೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ನಿಧಾನ ಇದ್ದರೆ ಅಥವಾ ಸ್ಟಾರ್ಟಿಂಗಲ್ಲಿ ಹೋದ ತಕ್ಷಣ ಜೋರಾದರೆ ಮತ್ತೆ ಲಾಸ್ಟ್ ಮೂಮೆಂಟ್ ಆಗುವಾಗ ಸೈಲೆಂಟ್ ಆಗ್ತದೆ. ಫಸ್ಟಿಗೆ ಮಾತ್ರ ಕೆಲಸ, ಕಡೆ ಕೆಲಸ ಇರೋದಿಲ್ಲ, ಹೋಗಿ ನಿಂತುಕೊಳ್ಳೋದು ಮಾಡೋದು, ಒಂದು ಎರಡು ವಾಕ್ಯ ಮಾತಾಡಿ ಬರುವಂಥ ಕೆಲವು ಪಾತ್ರಗಳಿರ್ತದೆ. ಈ ಚಿತ್ರಾಂಗದಲ್ಲಿ ಫಸ್ಟ್ ಆಫ್ ಆಲ್ ಒಂದು ಎರಡು ಪದ್ಯಗಳು ಮಾತ್ರ ಕೆಲಸ, ಮತ್ತೆ ಕೆಲಸ ಇಲ್ಲ, ಮತ್ತೆ ಸುಮ್ಮನೆ ನಿಂತ್ಕೊಂಡ್ರೆ ಸಾಕಾಗ್ತದೆ. ಈ ಪಾತ್ರಗಳು ಹಾಗಲ್ಲ, ಈ ಪಾತ್ರಗಳು ಹೊರಟಾಗಲೂ ಕೆಲಸ, ಮತ್ತೆ ಒಂದಿಷ್ಟು ನಿಂತುಕೊಳ್ಬೇಕು, ಮಾತಾಡಬೇಕು, ಲಾಸ್ಟ್ ಮೂಮೆಂಟ್ 4 ಪದ್ಯ ಬೆನ್ನು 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 ಪದ್ಯಗಳು, ಅದೆಲ್ಲ ಚಾಲೆಂಜಿಂಗ್ ಪಾತ್ರಗಳು ಅಂತ. ಈಗ ಈ ಭೀಷ್ಮಜಿ ಅಂಬೆ ಇರ್ಬೋದು, ಸಾಧಾರಣ 3 ಗಂಟೆ ನಿಂತುಕೊಂಡಿರಬೇಕು, ಮತ್ತೆ ಎಲ್ಲ ಪಾತ್ರಗಳ ಜೊತೆಯಲ್ಲಿ ಸಂವಾದಗಳು ಆ ಮುಗಿಯುವಾಗ ಅಂಥ ಪಾತ್ರಗಳು ಚಾಲೆಂಜಿಂಗ್ ಪಾತ್ರಗಳು ಮಾಡೋದು ಸ್ವಲ್ಪ ಕಷ್ಟ. ಅಂಥ ಪಾತ್ರಗಳು ಮಾಡೋದು ಆದರೆ ಇಷ್ಟಪಟ್ಟು ಮಾಡಬೇಕು ಅಂತ ಕಷ್ಟ. ನನಗಂಥ ಪಾತ್ರಗಳು ತುಂಬ ಇಷ್ಟ. ಮತ್ತು ಈಗ ನಮ್ಮ ತೆಂಕುತಿಟ್ಟಿನ ಒಂದಿಷ್ಟು ಪ್ರದೇಶಗಳು, ಮಂಗಳೂರು ಕಡೆ ಅಂತ ಪ್ರದೇಶಗಳಲ್ಲಿ ಸ್ವಲ್ಪ ಮಾತನ್ನೇ ಹೆಚ್ಚು ಇಷ್ಟಪಡ್ತಾರೆ. ಈಗ ನಮ್ಮ ಈ ಕುಂದಾಪುರ ಪ್ರಾಂತ್ಯದಲ್ಲಿ ಅಂತಾದರೆ ಕುಣಿತಗಳನ್ನು ಹೆಚ್ಚು ಬಯಸ್ತಾರೆ. ಸಹಜ ಅದು. ಅಂದರೆ ಮೊದಲಿಂದಲೂ ನೋಡಿದ ಪ್ರೇಕ್ಷಕರು ಹಾಗೆ ಮಂಡಿ ಹಾಕಬೇಕು, ಮತ್ತೆ ಚಂದ ಕುಣಿಬೇಕು, ಬೇರೆ ಬೇರೆ ಅಭಿನಯಗಳನ್ನು ಮಾಡಬೇಕು, ಅದು ಆ ಇಷ್ಟ ನೋಡುವ ಕಣ್ಣುಗಳೇ ಹಾಗೆ. ಈಗ ಒಂದೊಂದು ಊರಿನ ರುಚಿ ಒಂದೊಂದು ಊರೀಗ ಅಲ್ಲಲ್ಲ, ಪ್ರೇಕ್ಷಕರೆಲ್ಲ ವ್ಯತ್ಯಾಸಗಳಿದೆ. ಅದೇ ಶಿರಸಿ ಯಲ್ಲಾಪುರ ಆ ಕಡೆ ಹೋದರೆ ಅವರಿಗೆ ಒಂದು ಆರ್ಟ್ಫುಲ್ ಆಗಿ ಬರಬೇಕು, ಕಲಾತ್ಮಕವಾದಂಥ ಅಭಿನಯಗಳೇನುಂಟು ಆ ಅಭಿನಯಗಳು ಅದು ಸೇರಿಕೊಂಡ್ರೆ ಅಲ್ಲಿ ಆಟಗಳನ್ನು ಯಶಸ್ವಿ ಮಾಡಲಿಕ್ಕಾಗುತ್ತದೆ. ಈಗ ಸತ್ಯವಾನ್ ಸಾವಿತ್ರಿ ಅಂತಹ ಒಂದು ಸೈಲೆಂಟ್ ಪ್ರಸಂಗ, ರುಕ್ಮಾಂಗದ ಚರಿತ್ರೆ ಅಂತ ಪ್ರಸಂಗಗಳು ಅದು ಆ ಕಡೆ ಈಗಲೂ ತುಂಬ ನಡೀತದೆ ಶಿರಸಿ ಯಲ್ಲಾಪುರ ಭಾಗದಲ್ಲಿ. ಆ ಸತ್ಯವಾನ್ ಸಾವಿತ್ರಿ ಪ್ರಸಂಗ ನಮ್ಮ ಕುಂದಾಪುರದಲ್ಲಿ ಮಾಡಿದರೆ ಯಶಸ್ವಿ ಆಗ್ತದೆ ನಾನು ಹೇಳಲಿಕ್ಕಿಲ್ಲ ಅದನ್ನು, ಯಾಕಂದರೆ ಅದರಲ್ಲಿ ಹೆಚ್ಚು ಕುಣಿತಗಳಿಲ್ಲ, ಹೆಚ್ಚು ಇದಿಲ್ಲ. ಯಶಸ್ವಿ ಅಂತ ಅಂದರೆ ತುಂಬ ಜನ ಈಗ ಇಲ್ಲಿ ನಮಗೆ ಕರ್ಣಪರ್ವ ಬೇಕು, ನಮಗೆ ಅಭಿಮನ್ಯು ಕಾಳಗ ಬೇಕು, ರುಚಿ, ಆ ರುಚಿ ನಾವು ತಿಳಿಬೇಕು ಅಂತ. ಈಗ ನಾವು ಅಲ್ಲಿ ತೆಂಕುತಿಟ್ಟಲ್ಲಿ ಹೆಚ್ಚು ಮಾತಾಡ್ತೇನೆ ಅಂತ ನಾನು ಅಲ್ಲಿ ಶಿರಸಿ ಬರೀ ನಿಂತ್ಕೊಂಡು ಮಾತಾಡ್ತಿದ್ರೆ ನನಗೆ ನಾಳೆ ಡಿಮಾಂಡ್ ಇರಲಿಕ್ಕಿಲ್ಲ. ಪ್ರೇಕ್ಷಕರ ನಾಡಿ ಹಿಡ್ಕೊಳ್ಬೇಕು ನಾವು, ಅವ್ರಿಗೆ ಏನು ಬೇಕಾಗುತ್ತದೆ ಅದು ನೋಡ್ಕೊಂಡು ನಾವು ಬೆಳೀತಾ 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 ನಾವು ಅದನ್ನು ನಮ್ಮ ಅದಕ್ಕೆ ನೀವು ಹೇಳಿದಾಗೆ ಕಾಯಿನ್ ಬಾಕ್ಸ್ಗಳಿತ್ತು, ಆಮೇಲೆ ಲ್ಯಾಂಡ್ಲೈನ್ಗಳಿತ್ತು, ಕಾಯಿನ್ ಬಾಕ್ಸ್ಗಳು ಬಂತು, ಇವಾಗ ಮೊಬೈಲ್ ಬಂದಿದೆ. ಹಾಗೆ ನಾವು ಹಾಗಾದರೆ ಅವಾಗ ಈಗ ಒಬ್ಬ ಅಂಗಡಿ ಇಟ್ಟು, ಮೊದಲೆಲ್ಲ ನಾವು ಚಿಕ್ಕದಿರುವಾಗ ಹಳದಿ ಕೆಂಪು ಬೋರ್ಡ್ ಅಂತ STDಗಳು ನೋಡಿದೆವು, ಅಂಗಡಿ ಅಂಗಡಿ ಬಾಗಿಲೆಲ್ಲ ಇದು ನೋಡಿತು ನಾವು, ಕಾಯಿನ್ ಬಾಕ್ಸ್ಗಳನ್ನು ನೋಡಿತ್ತು, ಅದು ವ್ಯಾಪಾರಗಳು ಮಾಡ್ತಾ ಇದ್ರು. ಆಮೇಲೆ ಮೊಬೈಲ್ ರೀಚಾರ್ಜ್ ಅಂಗಡಿಗಳು ಮಾಡಿದ್ರು, ಅವರೇ ಅಪ್ಡೇಟ್ ಆದರು. ಹಾಗೆ ಅಲ್ವ, ನಾವು ಅದೇ ರೀತಿ ಅಪ್ಡೇಟ್ ಆಗಬೇಕಲ್ಲ.
ಹೌದು ಹೌದು.